Hi guys, good morning friends. ಇವತ್ತು ಗುರುವಾರ, ಹಾಗಾಗಿ ಬೆಳಗ್ಗೆ ಬೇಗ ಎದ್ದು ರಾಘವೇಂದ್ರ ಸ್ವಾಮಿ ವಾರ ಮಾಡ್ತೀನಲ್ವ, ಸೊ ಪೂಜೆ ಮಾಡೋಣ. ಅದು ಅಲ್ಲದೆ ಇವತ್ತು ಮೇನ್ ರಾಘವೇಂದ್ರ ಸ್ವಾಮಿಯವರ ವರ್ಧಂತಿ, ಅಂದರೆ ಹುಟ್ಟುವ ದಿನ, ಹುಟ್ಟುಹಬ್ಬ. ಹಾಗಾಗಿ ಸ್ವಲ್ಪ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಬೇಗ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿದ್ದೀನಿ. ಸೊ ಕಿಚನ್ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಸೊ ಇನ್ನು ದೇವ್ರ ಪಾತ್ರೆ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಕೂತಿದ್ದೀನಿ. ಸೊ ಇವನ್ ಇವಾಗ ರೆಡಿ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಇವಾಗ ರೆಡಿ ಆಗಿದ್ದೀನಿ. ಸೊ ಪೂಜೆ ಮಾಡಬೇಕು, ಲೇಟ್ ಆಗಿದೆ. ಸೊ ಬನ್ನಿ ಪೂಜೆ ಮಾಡೋಣ.
ಫ್ರೆಂಡ್ಸ್, ನಾನು ಗುರುವಾರನ ಆದಷ್ಟು ಬೆಳಗಿನ ಜಾವನೇ ಮಾಡೋದು. ಸ್ವಲ್ಪ ಕತ್ತಲೆ ಆಗಿದೆ, ಹಾಗಾಗಿ ಕ್ಲಾರಿಟಿ ಇಲ್ಲ. ಸೊ ಏನಂದರೆ ನಾನು ಗುರುವಾರ ಆದಷ್ಟು ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಅಂದರೆ ನಾನು ಅಲ್ಲಿ ಇಲ್ಲಿ ಇರೋ ಕಾರಣ ಇದ್ದಾಗಂತೂ ಮಿಸ್ ಮಾಡಲ್ಲ. ಸೊ ನಾನು ಯಾವ ಥರ ಯಾವಾಗಲೂ ನಾನು ಫಸ್ಟು ದೇವ್ರ ಮನೆ, ನಮ್ಮ ಮನೆ ದೇವ್ರಿಗೆ ಪೂಜೆ ಮಾಡಿ ಆದಮೇಲೆ ನಾನು ರಾಘವೇಂದ್ರ ಸ್ವಾಮಿನ ಸೆಪ್ರೇಟಾಗಿಟ್ಟು ಗುರುವಾರ ಮಾತ್ರ ಈ ಥರ ಸೆಪ್ರೇಟಾಗಿ ಇಟ್ಬಿಟ್ಟು ಪೂಜೆ ಮಾಡೋದು. ಸೊ ಅದರಲ್ಲೂ ತುಳಸಿ ಮತ್ತು ಮಲ್ಲಿಗೆ ಹಾರ, ಮಲ್ಲಿಗೆ ಹೂವು ಈ ಥರ ಎಲ್ಲ ತುಂಬಾ ಪ್ರಿಯ ರಾಘವೇಂದ್ರ ಸ್ವಾಮಿಯವರಿಗೆ. ಸೊ ಹಾಗೆಯೇ ಯಾವಾಗಲೂ ರಾಘವೇಂದ್ರ ಸ್ವಾಮಿಯವರ ವ್ರತ ಮಾಡುವಾಗ ಆದಷ್ಟು ತುಪ್ಪದ ದೀಪನ ಹಚ್ಚಬೇಕು, ಒಳ್ಳೆಯದು. ಗಂಧವನ್ನು ಹಚ್ಕೊಳ್ಬೇಕು. ಆಮೇಲೆ ಈ ಥರ ಹೂವಿನಿಂದ ಅಲಂಕಾರವನ್ನು ಮಾಡ್ಕೊಳ್ಬೇಕು. ನಮ್ಗೆ ಯಥಾಶಕ್ತಿ ಯಾವ ಥರ ಇರುತ್ತೋ ಆ ಥರ ನಮ್ಮ ಪ್ರಸಾದನಾದರೂ ಯಾವ ಥರ ನಮಗೇನು ಇಷ್ಟ, ನಮ್ಮ ಇಷ್ಟಕ್ಕಿಂತ ಆದಷ್ಟು ದೇವರಿಗೆ ಏನು ಪ್ರಿಯ ಆಗುತ್ತೋ ಅದನ್ನು ಮಾಡಬೇಕಾಗತ್ತೆ. ಸೊ ನೋಡ್ತಾ ಇದ್ದೀರಲ್ವ ಫ್ರೆಂಡ್ಸ್, ಬೆಳಗಿನ ಜಾವ ಎದ್ದು ನಾನು ಒಂದು 6 ಓ ಕ್ಲಾಕ್ ಅಷ್ಟರೊಳಗಡೆ ಪೂಜೆ ಮಾಡಿಬಿಡ್ತೀನಿ. ಯಾಕಂದರೆ ಪಾಪು ಇದ್ದರೆ ಮಾಡೋದಕ್ಕಾಗಲ್ಲ ಅಲ್ವಾ. ಸೊ ಫ್ರೆಂಡ್ಸ್, ಯಾರಿಗೆಲ್ಲ ಈ ಥರ ರಾಘವೇಂದ್ರ ಸ್ವಾಮಿಯನ್ನು ಪೂಜಿಸಬೇಕು, ಆರಾಧಿಸಬೇಕು ಅಂತ ಇರುತ್ತೋ ತುಂಬ ಒಳ್ಳೆಯದಾಗುತ್ತೆ ಖಂಡಿತವಾಗ್ಲೂ ಪೂಜಿಸಿ. ಹಾಗೆಯೇ ನಾನು ಈ ಒಂದು 9 ದೀಪಗಳನ್ನ ಹಚ್ಚಿದ್ದೀನಿ. 2 ದೇವರಿಗೆ ಸೆಪ್ರೇಟು, ಇನ್ನು 7 ದೀಪ ಮುಂದೆ ಹಚ್ಚಿದ್ದೀವಿ. ಇವತ್ತು ರಾಘವೇಂದ್ರ ಸ್ವಾಮಿಯವರ ವರ್ಧಂತಿ ಇರೋದ್ರಿಂದ ಈ ಥರ ದೀಪವನ್ನು ಹಚ್ಚಿದ್ದೀನಿ ಫ್ರೆಂಡ್ಸ್. ಹಾಗೆಯೇ ಫ್ರೆಂಡ್ಸ್, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Thanks for watching.